ಅಳಿಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಎಮ್ ಎಸ್ ಮಾಡಿದ್ದಾರೆ. ಇವ್ರ ಮಗನೂ ಅಷ್ಟೇ, ಮೂರು ವರ್ಷದ ಹುಡುಗ.
ಎಮ್ಮಿ
ಇವ್ರ ಅತ್ತೆ ಹೇಳ್ಕೊಡೋರು ಇಡೀ ರಾಮ ರಾಮ ರಾಮಾಯಣದ್ದು ಅದ್ರದ್ದು ವಂಶ ಹೇಳೋನು, ಹರಿವಂಶ, ಸೂರ್ಯವಂಶ ಎಲ್ಲ.
ಹರಿವಂಶ ಹೇಳೋನು. ಈಗಲೂ ಇದೆ ಆ ವಿಡಿಯೋ ಎಲ್ಲ. ಚಿಕ್ಕವನು.
ಇವಾಗೆಲ್ಲ ಎಷ್ಟೋ ನಾವು ನೋಡ್ತೀವಲ್ಲ, ಅವಾಗಲೇ ಅವಾಗೆಲ್ಲ ಈ ಥರ ವಾಟ್ಸಪ್ಪೆಲ್ಲ ಇಲ್ವಲ್ಲ ಕಳ್ಸೋಕ್ಕೆ. ಅವನಿಗೀಗ ಹದಿನೇಳು ವರ್ಷ, ಅಷ್ಟು ಚೆನ್ನಾಗಿ ಹೇಳೋನು, ಎಷ್ಟು ಗೊತ್ತು ರಾಮಾಯಣ ಗೊತ್ತು. ಇವರು ಅತ್ತೆ ಎಲ್ಲ ಅವ್ರ ಮನೇಲೆಲ್ಲ ಬರೀ ದೇವ್ರದ್ದು ರಾಮಾಯಣ ಮಹಾಭಾರತ ಏನೇ ಕೇಳಿದ್ರು ಎಲ್ಲರಿಗೂ ಗೊತ್ತು ಅವ್ರ ಮನೇಲಿ. ಅಷ್ಟು ಚೆನ್ನಾಗಿ ತಿಳ್ ತಿಳ್ಕೊಂಡಿದ್ದಾರೆ ಎಲ್ಲನೂ. ಅವರು ಆಂಧ್ರದವರು, ನಮ್ಮ ಎರಡನೇ ಅಳಿಯ ಅವರು ಉಡುಪಿಯವರು, ಇವ್ರ ಯಜಮಾನ್ರು ಆಂಧ್ರ, ದೊಡ್ಡ ಅಳಿಯ ಈ ಕಡೆನೇ ಆ ಥರ. ಆದರೆ ಇವ್ರುಗಳು ಅಲ್ಲಿಗೂ ಅಷ್ಟೇ ಹೊಂದ್ಕೊಂಡಿದ್ದಾರೆ, ಅವ್ರ ಅತ್ತೆ ಮನೆಗಳಲ್ಲೂ ಅಷ್ಟೇ ಮೂರು ಜನನೂ ಎಲ್ಲರೂ ಚೆನ್ನಾಗಿ. ನಮಗೂ ಅಷ್ಟೇ, ಅವ್ರ ಅತ್ತೆಯವ್ರ ಮನೆಗಳವರೆಲ್ಲ ಫ್ರೆಂಡ್ಸ್ ಥರ ಇದ್ದೀವಿ ನಾವೆಲ್ಲ. ನಮ್ಗೊಂದು ಇದಾದ್ರೂ ಪಾಪ ತಕ್ಷಣ ಬರ್ತಾರೆ, ನೋಡ್ಕೋತಾರೆ. ನಮ್ಗೆ ಯಾರು ಬೇರೆ ಅಂತ ಅನ್ಸೋದೇ ಇಲ್ಲ. ಆ ಪುಣ್ಯ ನಮ್ಮ ಅಳಿಯಂದ್ರುಗಳು ಅಲ್ಲೂ ಒಂದೇ ಥರ ಇಲ್ಲೂ ಒಂದೇ ಥರ, ಇವ್ರುಗಳು ಅಷ್ಟೇ ಎಲ್ಲ ಇದ್ದಾರಮ್ಮ. ಅಷ್ಟು ಸಂತೋಷ. ನನ್ನ ಒಂದು ಈಗ ಒಂದು ಸಂಕೀರ್ತನ ಅಂತ ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ನನಗೆ ನಿಜವಾಗ್ಲೂ ನನಗೆ ಆ ಸಿನಿಮಾ ತೆಗಿಬೇಕಾದ್ರೆ ನನಗೇನೂ ಗೊತ್ತಿಲ್ಲ, ಹೊರಟ್ಬಿಟ್ಟೆ.
ಹ್ಞೂ
ಬೇಡ ಬೇಡ ಅಂದರೂ ಹಠ ಮಾಡಿ ತೆಗೆದೆ. ಆದರೆ ಈಗ ಬೆಂಬಲ ಕೊಡ್ತಾ ಇರೋರು ಅವ್ರುಗಳೇನೆ. ಅವ್ರುಗಳ ಬೆಂಬಲ ಇಲ್ಲದೆ ಇದ್ದರೆ ನಾನು ಈ ಸಿನಿಮಾ ಮುಗ್ಸೋಕೆ ಆಗಲ್ಲ. ಅಷ್ಟು ಕ ನನಗೆ ಇವಾಗ ಗೊತ್ತಾಗ್ತಾ ಇದೆ. ಆದರೆ ಆ ದೇವ್ರು ಮಾಡಿಸ್ತಿದ್ದಾನೆ, ಇಂಥ ಮಕ್ಳುಗಳಿರೋದ್ರಿಂದ ನಾನು ಮಾಡ್ತಾ ಇದ್ದೀನಿ. ಅದೇ ಅವ್ನು ಚೆನ್ನಾಗಿ ನಡೆಸ್ಬೇಕಷ್ಟೆ.
ಇವತ್ತು ಸೀತಾರಾಮ ಸೀರಿಯಲ್ ಆಕ್ಟ್ ಮಾಡ್ತಿರೋದು, ಆಮೇಲೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಯ್ಯೋ, ನಮಗೆ ಸುಸ್ತಾಗ್ಬಿಡತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮಮ್ಮನ್ನ. ಯಾಕೆಂದರೆ ಇಷ್ಟು ಎನರ್ಜಿ ಅಟ್ this age ನಾವು ಹೇಳೋಕ್ಕೆ ನಮ್ಮ ನಮ್ಮ ನಮಗೆಲ್ಲ ಅಷ್ಟು ವಯಸ್ಸಾದ್ಮೇಲೆ ಅಷ್ಟು ಎನರ್ಜಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ನಿಮಗೆ ಇದನ್ನು ಹೇಳಲೇಬೇಕು ನಾನು. ಅವ್ರಿಗೆ ಚಿಕ್ಕ ವಯಸ್ಸಿಂದ ಜಪಾನ್ ನೋಡೋಕೆ ಆಸೆ. ನಾವು ಇವ್ರಿಗೆ ಎಪ್ಪತ್ತು ವರ್ಷ ಆಯಿತು. ಆವಾಗ ಇವ್ರಿಗೇನೋ ಅವರು ಒಂದು ಸರ್ಪ್ರೈಸ್ ಮಾಡಬೇಕು ಅಥವಾ ಏನಾದ್ರು ಸಮಥಿಂಗ್ ಮೆಮೊರಬಲ್ ಆಗಿ ಏನಾದ್ರು ಮಾಡಬೇಕು ಅಂತ ಹೇಳಿ ಅವ್ರಿಗೆ ಮುಂಚಿಂದ ಜಪಾನ್ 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 ಅನ್ನೋರು ತುಂಬ ಇಷ್ಟ, ನಮ್ಮ ಟೀಚರ್ ಹೇಳಿದ್ರು ಅಂತ.
ಅದು ನನ್ನ ಕಾಲೇಜಲ್ಲೇ ಹೇಳ್ಬಿಟ್ಟಿದ್ರು ಜಪಾನಂಗೆ. ಅದೇ ಥರನೇ ನಾನು ಅಳವಡಿಸ್ಕೊಂಡಿರೋದು. ಆ್ಯಕ್ಚುಲಾಗಿ ಆ್ಯಕ್ಟಿವ್ ಆಗಿರಬೇಕು, ಕರೆಕ್ಟಾಗಿರಬೇಕು, ಅದೇನೋ ಹಂಗೆ ಜೀವನದಲ್ಲೇ ಬಂದ್ಬಿಟ್ಟಿದೆ ನನಗೆ.
ಸೊ ನಾವು ಎಪ್ ಅವ್ರನ್ನ ಜಪಾನಿಗೆ ಕರ್ಕೊಂಡು ಹೋದ್ವಿ ಬಂದ್ಬಿಟ್ಟು ಇಲ್ಲಿಗೆ. ನೀವು ನಂಬಲ್ಲ, ನಮಗಿಂತ ಫಾಸ್ಟಾಗಿ ಆ್ಯಕ್ಟಿವ್ ಆಗಿ ಅಲ್ಲಿ ಜಪಾನಲ್ಲಿ ವಿಪರೀತ ನಡಿಬೇಕು, ಎಲ್ಲ ಕಾಂಪ್ಲಿಕೇಟೆಡು ಒಂಥರ, you have to be very fast. ಇವರು ಅದ್ಯಾವುದೋ ಒಂದು ಟ್ರೈನ್ಗೆ ಪಾಪ ನಾವೇನೋ ಇವ್ರಿಗೆ ವಯಸ್ಸಾಗಿದೆಯಲ್ಲ ಎಲ್ಲ ಲಗೇಜ್ ಕೊಟ್ಬಿಟ್ಟು ಕೂಡ್ಸಿದ್ವಿ.
ಅದು ಯಾವಾಗ ಏನು ಟ್ರೈನ್?
ಅಮ್ಮ ನೀನು ಆಮೇಲೆ ಬಾ ಅಂತ ಹೇಳ್ಬಿಟ್ಟು ನಾವು ಹೋಗಿರ್ತೀವಿ ಅಂತ. ಆಮೇಲೆ ನೋಡಿದ್ರೆ ಅದು ಟೈಮ್ ಆಗೋಯ್ತು, Bullet train.
Bullet train.
So ನಾವು ಟ್ರೈನ್ ಹತ್ಬಿಟ್ಟಿದ್ವಿ, ಇವರು ಬಂದಿಲ್ಲ. ನಮ್ಮ ಭಾವ ಹೋಗ್ಬಿಟ್ಟು ಇವ್ರನ್ನ ಕರ್ಕೊಂಬರ್ಬೇಕಾಯ್ತು. You will not believe, ಈಗ ಪಿಕ್ಚರಲ್ಲೆಲ್ಲ ತೋರಿಸ್ತಾರಲ್ಲ, ಇವ್ರು ಹಿಂಗೆ ಹತ್ತಾರೆ ಅದು ಬಾಗ್ಲು ಮುಚ್ಚತ್ತೆ ಅಂತ.
ಹ್ಞೂ,
ಬಟ್ ಆ ಸ್ಪೀಡ್ಗೆ ಅವ್ರು ಓಡ್ಕೊಂಡು ಬಂದಿದ್ದು ನೋಡಬೇಕಾಗಿತ್ತು. ಅದನ್ನು ನಾವು we wish we ಕೂಡ ಆ ಟೆನ್ಷನ್ ಇಲ್ಲದೇ ಮೇ ಬಿ ಅದನ್ನು ಶೂಟ್ ಮಾಡ್ಬೋದಾಗಿತ್ತೇನೋ. ಅಷ್ಟು ಫಾಸ್ಟಾಗೆ ಇವ್ರನ್ನ ಬಂದು ಹತ್ತಿ ಅದು ಹಿಂಗೆ ಹತ್ತಿದ್ರು ಹಿಂಗೆ ಬಾಗ್ಲಾಕಿತ್ತು.
ಅಲ್ಲಿ
ಅಷ್ಟು ಎನರ್ಜಿ ಇವ್ರಿಗಿದೆ ಆ್ಯಕ್ಚುಲಿ.
ಅಲ್ಲ, ಅದಕ್ಕೆ ಮುಂಚೆ ಏನು ಮಾಡಿದ್ದೀನಿ ಗೊತ್ತಾ, ಇದ್ದಕ್ಕಿದ್ದಾಗೆ ಶೂಟಿಂಗಲ್ಲಿ ಒಂದು ದಿವಸ ಸ್ವಲ್ಪ ಸಣ್ಣಗೆ ತ ಎದೆನೋ ಅಂತ ಏನೋ ಎದೆ ಒಂಥರ ಚುಳ್ ಚುಳ್ಳು ಅನ್ನಿಸ್ತು. ಭಯ ಆಗ್ಬಿಟ್ಟು ಇ ಸಿ ಜಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟೆ. ಒಂದು ಸಲ ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ ಅಂದರು. ಮಾರನೇ ದಿವಸ ನಮ್ಮ ದೊಡ್ಡಳಿಯನ್ನ ಕರ್ಕೊಂಡು ಹೋಗಿ ಜಯದೇವಾಗೆ ಹೋಗಿ ಟೆಸ್ಟ್ ಮಾಡಿಸ್ಕೊಂಬಂದೆ. ಪರವಾಗಿಲ್ಲ, ಆ್ಯಂಜಿಯೋಗ್ರಾಮ್ ಏನು ಇವಾಗ ಅವಶ್ಯಕತೆ ಇಲ್ಲ ಅಂದರು. ಇಲ್ಲಪ್ಪ ಮಾಡಿಬಿಡಿ ಅಂತ ನಮ್ಮ ಮಣಿಪಾಲ್ಗೆ ಹೋಗಿ ಡಾಕ್ಟ್ರಿಗೆ ಹೇಳ್ಬಿಟ್ಟು ಅವತ್ತು ಮಧ್ಯಾಹ್ನನೇ ಮಾಡಿಸ್ಕೊಂಡ್ಬಿಟ್ಟೆ. ಏನಿಲ್ಲಮ್ಮ, ಹದಿನೈದು ವರ್ಷದ ಹುಡುಗಿ ಥರ ಇದೆ ನಿಮ್ಮ ಹಾರ್ಟು, ನಾವೇ ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು, ಇಷ್ಟು ಔಷಧಿಗಳು ತೊಗೊಂಡು. ಯಾಕೆಂದರೆ ನಮ್ಮ ಹಸ್ಬೆಂಡ್ಗೂ ಅವ್ರು ಅವ್ರು ನೋಡಿದರು, ಎಲ್ಲನೂ ಇದ್ದಿದ್ದರಿಂದ ಅವ್ರಿಗೆ ಗೊತ್ತಿತ್ತು ನಮ್ಮ ಬಗ್ಗೆ ಎಲ್ಲನೂ. ಆದ್ದರಿಂದ ನೀವು ಧೈರ್ಯವಾಗಿ ಜಪಾನ್ಗೆ ಹೋಗ್ಬೋದು ಅಂತ. ಅದೆಲ್ಲ ಮುಂಚೆನೇ ಎಲ್ಲರೂ ಹೇಳ್ಬಿಟ್ಟಿದ್ರಲ್ಲ, ಬುಲೆಟ್ ಟ್ರೈನ್ ಇರುತ್ತೆ, ಅದನ್ನು ಹತ್ತಬೇಕು, ಓಡಾಡಬೇಕು ಅಂತ. ನನಗೇನು ಭಯ ಅಂದರೆ ಯಾರಿಗೂ ತೊಂದರೆ ಆಗಬಾರ್ದು ನಮ್ಮಿಂದ ಅಂತ. ಆ ಧೈರ್ಯ ಬೇರೆ ಬಂದ್ಬಿಟ್ಟಿತ್ತಲ್ಲ. ಆ ಧೈರ್ಯ ಇಲ್ಲದಿದ್ದರೆ ಏನಾಗ್ತಿತ್ತೋ ನನಗೆ ಗೊತ್ತಿಲ್ಲ. ಇನ್ನೇನೂ ಇಲ್ಲ ಅಂದ ತಕ್ಷಣ ಖುಷಿ ಆಗೋಯ್ತು, ಹಾಗೆ ಓಡ್ಬಿಟ್ಟೆ ಅಷ್ಟೇ.
ಸೊ ಆ ಥರ ನಮಗೆ ತುಂಬ ಇಷ್ಟ ಅವರು ಸೀರಿಯಲಲ್ಲೆಲ್ಲ ಮಾಡೋದು. ಬಟ್ ಏನಂದರೆ ಓನ್ಲಿ ಥಿಂಗ್ is ಎಲ್ಲಿ ಹೋದ್ರೂ, ಎಸ್ಪೆಷಲಿ ಆಫ್ಟರ್ ಸೀತಾರಾಮ ಸೀರಿಯಲ್ ಬಂದಾಗಿಂದ ಎಲ್ಲಿ ಹೋದ್ರೂ ಇವ್ರ ಜೊತೆ ಫೋಟೋ ತೆಗ್ಸ್ಕೊಳ್ಳೋರಾಗ್ಬಿಟ್ಟಿದ್ದಾರೆ.
ಬಾ ಹ್ಞೂ
ಕೊನೆಗೆ ನಾವು ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀವಿ. ಕೊನೆಗೆ ಈ ಸಲ ಅಂತೂ ಮೊನ್ನೆ ಮಂಗ್ಳೂರ್ಗೆ ಹೋಗಿದ್ವಿ, ಆವಾಗಲೂ ಇದೇ ಕತೆ. ಕೊನೆಗೆ ನಾವೇ ಕೊಡಿ ಕ್ಯಾಮ್ರಾ ನಾವೇ ತೆಗಿತೀವಿ ಅಂತ ಕೊನೆಗೆ ಫಸ್ಟೆಲ್ಲ ಬಿಟ್ಬಿಟ್ಟು ಹೊಟ್ಟೋಗ್ತಾ ಇದ್ವಿ. ಇವಾಗ ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ. ಮುಂಚೆನೂ ಇದೇ ಇರ್ತಿತ್ತು, ಆವಾಗ ಬಿಟ್ಬಿಟ್ಟು ಹೊಟ್ಟೋಗ್ತಾ ಇದ್ವಿ.
ಅವ್ರು ಹೇಳ್ತಾ ಇದ್ರು ಇವ್ರಿಗೆ, ಹ್ಞೂ ಕರೆದಾಗ ಹಂಗೋದ್ರೆ ನಾವು ಅವ್ರನ್ನ ಜಂಬ ಅನ್ಕೋತೀವಿ ಅಂತ ಅಲ್ಲಿ ಕೂತವ್ರು ಹೇಳ್ತಾ ಇದ್ರು.
ಹಾಂ, ಸೊ ಇವಾಗ ನಾವೇ ಕೊಡಿ ನಾವೇ ತೆಕ್ಕೊಡ್ತೀವಿ ಫೋಟೋ ಅಂದ್ಬಿಟ್ಟು ಇವ್ರಿಗೆ ಫೋಟೋ ತೆಗೆಸ್ಬಿಟ್ಟು ಕರ್ಕೊಂಡು ಹೋಗ್ತೀವಿ.
ಹ್ಞೂ ಅಲ್ಲ, ನನಗೂ ಖುಷಿ ಬಿಡಿ, ಸೀತಾರಾಮ ಆಗೋ ತನಕ ಇಷ್ಟೊಂದು ಇದು ಅಂತ ಗೊತ್ತಿಲ್ಲ, ಇಷ್ಟು ಚೆನ್ನಾಗಿ ಪ್ರೀತಿ ಇರತ್ತಾ ಅನಿಸುತ್ತೆ. ಎಲ್ಲ ಮೊನ್ನೆ ನಾವು ಹಂಪೆಗೆ ಹೋದಾಗ ಎಲ್ಲ ಕಡೆ ರೀ, ಅದೇ ನನಗೆ ಒಂದು ಸಂತೋಷ ಆಗೋದು. ನೀವು ನಾನು ಹ್ಞೂ
ಸೊ she ಲೈಕ್ಸ್ ಅಂದರೆ ಅವ್ರಿಗೇನು ಇಷ್ಟನೋ, ಅವ್ರ ಮುಂಚಿಂದನೂ ಅವ್ರಿಗೇನು ಇಷ್ಟನೋ ಅದೇ ಮಾಡೋದು.
ಹೌದು, ನನ್ನ ಮ ನಮ್ಮ ತಾಯಿನೂ ನನ್ನ ಇಷ್ಟದಂಗೆ ಮಾಡಿದ್ದಾರೆ. ಈಗ ನನ್ನ ಮಕ್ಕಳು, ಅಳಿಯಂದರು ಎಲ್ಲರೂ ನನ್ನ ಇಷ್ಟದಂಗೆ ಮಾಡ್ತಿದ್ದಾರಪ್ಪ.
ಮಕ್ಕಳು ಅವ್ರ ಇಷ್ಟದಂಗೆ ಮಾಡ್ತಾ ಇದ್ದಾರೆ.
ಆ ವಿಷಯದಲ್ಲಿ ನಾನು ತುಂಬ ಪುಣ್ಯವಂತೆ ನಿಜವಾಗ್ಲೂ.
ಅಂದರೆ ಅವ್ರು ಮಾಡೋದೆಲ್ಲನೂ ಪಾಪ, I mean it is not of ಏನಂದರೆ ಅವ್ರ ಸೆಲ್ಫಿಶ್ನೆಸ್ ಏನಿರೋದಿಲ್ಲ ಅದರಲ್ಲಿ.
ನಾನೇನು ಕೆಟ್ಟದೇನೂ ಮಾಡಿಲ್ಲ ಅಲ್ವಾ?
ಅಂದರೆ ಅವರು she wants to do something good and be active. And in fact ನನ್ನ ಹಸ್ಬೆಂಡ್ ಒಂದೊಂದ್ಸಲ ನಾವೆಲ್ಲ ಈ ಮೂವಿ ಎಲ್ಲ ಯಾಕೆ ಬೇಕಾಗಿತ್ತು, it's not our domain ಅಂತೆಲ್ಲ ಹೇಳ್ದಾಗ್ಲೂ ಒಂದೊಂದ್ಸಲ ನನ್ನ ಹಸ್ಬೆಂಡ್ ಅಂತಾರೆ, ಅಯ್ಯೋ ಪಾಪ ಎಪ್ಪತ್ತೆರಡು ವರ್ಷದಲ್ಲಿ ನಿನ್ನ ಏಜ್ ಹೇಳ್ಬೋದು ತಾನೆ.
ಹೇ ಅಯ್ಯೋ, ನನಗೇನು ಬೇಜಾರಿಲ್ಲಪ್ಪ ಆ ಥರ ಎಲ್ಲ.
ಸೊ ಅಷ್ಟು ವಯಸ್ಸಲ್ಲಿ ಕೂಡ she is being active, she ಏನೋ ಒಂದು ಮಾಡಬೇಕು ಅನ್ನೋ ಉತ್ಸಾಹ ಇದೆ ಅವ್ರಿಗೆ. ಅದನ್ನು ನಾವು ಎನ್ಕರೇಜ್ ಮಾಡಬೇಕು. ಈ ಸಂಪಾದನೆ ಆಮೇಲೆ ಮಾಡ್ಬೋದು, ಬಟ್ ಆ ಉತ್ಸಾಹ ಇದೆಯಲ್ಲ ಅದಕ್ಕೆ we have to encourage her ಅಂತ ಪಾಪ ನಮ್ಮ ಭಾವ ನಮ್ಮ ಹಸ್ಬೆಂಡ್ ಎಲ್ಲ ನಾವೇನಾರು ಅವ್ರಿಗೇನಾರು ಒಂದೊಂದ್ಸಲ ಬೈದರೆ ಪಾಪ ಇವ್ರುಗಳೇ ಇನ್ಫ್ಯಾಕ್ಟ್ ನಮ್ಮನ್ನು ಸಮಾಧಾನ ಮಾಡ್ತಾರೆ, ಪಾಪ ಅವ್ರು ಮಾಡ್ತಾ ಇದ್ದಾರಲ್ಲ ಅವ್ರನ್ನ ಎನ್ಕರೇಜ್ ಮಾಡಬೇಕು ಅಂತ. ಬಟ್ ಇದೊಂದು ದೊಡ್ಡ ಪ್ರಾಜೆಕ್ಟ್ ಇವರು ಕೈ ಹಾಕಿದ್ದಾರೆ ಸಂಕೀರ್ತನ.
ಪ್ರಾಜೆಕ್ಟ್
ದೇವ್ರ ದಯೆಯಿಂದ ಎಲ್ಲ ಚೆನ್ನಾಗಿ ಆಗ್ಬಿಟ್ರೆ ಸಾಕು.
ಅದೇ ನಾನೇನು ಸಮಾಜಕ್ಕೆ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸಂಸ್ಕೃತಿ ಇದನ್ನು ಬೋಧಿಸೋಣ ಅಂತ, ಅಂದರೆ ನಮ್ಮ ಮೀಡಿಯಾ ಮೂಲಕ ಅಷ್ಟೇ ಅಲ್ವಾ? ಅದು ಸಕ್ಸಸ್ ಆಗಿ ಎಲ್ಲ.
ಆಮೇಲೆ ಇನ್ನೂ ಒಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವಾಗ್ಲೂ ಇವ ಇವಾಗ ಕೂಡ ಒಂದು ಮಾತು ನಮ್ಮಮ್ಮ ನನಗೆ ಯಾವಾಗಲೂ ಹೇಳಿದ ಹೇಳಿದ್ದನ್ನ ನನಗೆ ಯಾವಾಗಲೂ ಅದು ತಲೆಗೆ ಬರುತ್ತೆ. ಅವ್ರು ಏನು ಹೇಳ್ತಿದ್ರು ಅಂದರೆ, ಯಾವಾಗ್ಲೂ ನಿನಗೆ ಬೇಕಾ, ನಿನಗೆ ಆಪರ್ಚುನಿಟಿ ಬಂದಾಗ ಅದು ನಿನಗೆ ಬೇಕಾ, ನೀನು ಮಾಡಬೇಕು, ನೀನು ಮಾಡಲಿಲ್ಲ ಅಂದರೆ ಇನ್ಯಾರೋ ಮಾಡ್ತಾರೆ. ಸೊ ನಿನಗೆ ಆಪರ್ಚುನಿಟಿ ಬಂದಾಗ ನೀ ತಗೊಳ್ಳೋದು ಅದು ನಿನ್ನ ಕೈಯಲ್ಲಿದೆ, ಅದನ್ನು ತೊಗೊಂಡ್ರೆ ನಿನಗೆ ಒಳ್ಳೇದಾಗತ್ತೆ. ನೀನು ಅದನ್ನು ತೊಗೊಳ್ದೆ ಅದನ್ನು ಬಿಟ್ಟು ಬಿಟ್ಟರೆ ಅದು ನಿನಗೆ ಲಾಸ್ ಅಷ್ಟೇ, ಬಿಟ್ಟರೆ ನೀನು ಮಾಡದಿದ್ರೆ ಇನ್ಯಾರೋ ಮಾಡೇ ಮಾಡ್ತಾರೆ ಅದನ್ನು.
ನನಗೆ ಇದು ಹೇಗೆ ಗೊತ್ತಾ ಇದಾಗಿದ್ದು, ಕಪ್ಪಣ್ಣ ಶ್ರೀನಿವಾಸ್ ಜಿ ಕಪ್ಪಣ್ಣ ಅಂತಿದ್ದಾರಲ್ಲ, ತುಂಬ ಆ್ಯಕ್ಟಿವ್ ಅವರೆಲ್ಲ ನನಗೆ ಇನ್ಸ್ಪಿರೇಷನ್ ನಿಜವಾಗ್ಲೂ ನಟರಂಗದಲ್ಲಿ. ಮತ್ತು ಅವ್ರು ದೊಡ್ಡ ದೊಡ್ಡ ಇದು ಪೋಸ್ಟಲ್ಲಿದ್ದವರು, ತುಂಬ ಫೇಮಸ್, ಅವರೆಲ್ಲರಿಗೂ ಗೊತ್ತಿದೆ. ಅವರು ಜಾನಪದ ಜಾತ್ರೆ ಅಂತ ಮಾಡಿದಾಗ ಅದಕ್ಕೆಲ್ಲ ನಾನು ಕಾಸ್ಟ್ಯೂಮ್ ಎಲ್ಲ ಮಾಡಿಕೊಟ್ಟಿದ್ದೆ, ಮಂಗಳ ನಾನು ಎಲ್ಲನೂ ಸೇರಿಕೊಂಡು. ಆವಾಗ ಆ ಕಾಸ್ಟ್ಯೂಮ್ ಮಾಡುವಾಗ ಎಲ್ಲದಕ್ಕೂ ಅವ್ರು ಓಡಾಡುವಾಗ ನಾನಂದೆ, ಅಯ್ಯೋ ಕಪ್ಪಣ್ಣ ನೀವಿಲ್ಲ ಅಂದರೆ ಎಷ್ಟು ಕಷ್ಟ ಅಲ್ವಾ ಅಂದಾಗ ಅವರು ಒಂದು ಮಾತು ಹೇಳಿದ್ರು, ನೋಡಿ ನಾನಿಲ್ಲ ಅಂದರೂ ಈ ಕೆಲಸ ನಡೆಯುತ್ತೆ, ಆದರೆ ಕಲ್ಕೊಳ್ಳೋದು ನಾವಷ್ಟೇ, ಅದಕ್ಕೋಸ್ಕರ ನಾವು ಯಾವುದೇ ಆಪರ್ಚುನಿಟಿನೂ ಬಿಡಬಾರ್ದು, ನಾವು ಮಾಡಬೇಕು ಅಂತ. ಅದು ನಾನು ನನ್ನ ನನ್ನ ಮಗಳಿಗೆ ಹೇಳಿದೆ, ನನ್ನ ಜೀವನದಲ್ಲಿ ಯಾವಾಗಲೂ ಹಾಗೆ ಅನ್ಕೋತಾ ಇರ್ತೀನಿ ಅಲ್ವಾ, ಯಾರ್ದಾರೋ ಒಂದು ಮಾಡೇ ಮಾಡ್ತಾರಲ್ವ, ನಾನಲ್ದಿದ್ರೆ ಇನ್ನೊಬ್ಬರು, ಹೌದಾ ಅಲ್ವಾ?
ಸೊ ಅದು ಮಾತ್ರ ನಾನು ತುಂಬ ಸೀರಿಯಸ್ ಆಗಿ ತೊಗೊಂಡು ಹದಿನೈದು ವರ್ಷದಲ್ಲಿ ನಾನು ಕಲ್ತ್ಕೊಂಡಿದ್ದಕ್ಕೆ, ನಾನು ಇವಾಗ ಮಾಡ್ತಿರೋದಕ್ಕೆ, the way of the growth curve ಅಂತ ಹೇಳ್ತೀವಲ್ಲ, ಅದಕ್ಕೆ ನಾನು ಹೇಳೋದು ಅದು ನನಗೆ ತುಂಬ ಒಂದು ಸ್ಫೂರ್ತಿ ಕೊಟ್ಟಂಥ ಒಂದು ಲೈನ್ ಅಂತಲೇ ಹೇಳಬೇಕು ನಾನು. ಆ credits again for my mom.
ಅಯ್ಯೋ ಪಾಪ ನಮ್ಮ ಮಕ್ಕಳು.